ಶಾಸಕರು ಮಾಡೋರು 2000 ರೂಪಾಯಿ ದುಡ್ಡು ಕೊಡ್ತಾರಲ್ವ ನಮ್ಮ ಬಸ್ಸಲ್ಲಿ ಫ್ರೀಯಾಗಿ ಹೋಗ್ತೀರಲ್ವಾ? ನಮ್ಮ ಹೆಣ್ಮಕ್ಳು ಗೌರವಯುತವಾಗಿ ಹೋಗ್ಲಿ, ಗಂಡನ ಮನೆಗೆ ಹೋಗ್ತಾರೋ, ಮಕ್ಳ ಮನೆಗೆ ಹೋಗ್ತಾರೋ, ಇಲ್ಲ ಮಗ್ಳ ಮನೆಗೆ ಹೋಗ್ತಾರೋ, ಗಂಡನ ಹತ್ರ ಕಾಸು ಕೇಳೋದು ಬೇಡ, ನೆಮ್ಮದಿಯಾಗಿ ಹೋಗಿ ಬರ್ಲಿ ಅಂತ ಫ್ರೀ ಮಾಡಿದೀವಿ. 2000 ರೂಪಾಯಿ ನೀವು ಗೌರವಯುತವಾಗಿ ಜೀವನ ಮಾಡಿ ಅಂತ ಫ್ರೀ ಮಾಡಿದ್ರೆ ಈ ಕುಮಾರಸ್ವಾಮಿ ತುಮಕೂರಲ್ಲಿ ಬಂದ್ಬಿಟ್ಟು ನಮ್ಮ ಹೆಣ್ಮಕ್ಳು ದಾರಿ ತಪ್ಪುಟ್ಟವ್ರೆ ಅಂತಾರಲ್ಲ, ಕುಮಾರಸ್ವಾಮಿ ಮಾನ ಮರ್ಯಾದೆ ಐತಾ? ಇಲ್ಲಿರೋರು ಯಾರೋ ನಮ್ಮ ಅಕ್ಕ ತಂಗಿರೋ, ಇಲ್ಲಿರೋರು ಯಾರೋ ದಾರಿ ತಪ್ಪರ? ಕುಮಾರಸ್ವಾಮಿ ದಾರಿ ತಪ್ಪಿರೋದು ಎರಡೆರಡು ಮದುವೆ ಆಗಿ. ಇವಾಗ ನಿಮಗೆ ದಾರಿ ತಪ್ಪವ್ರೆ ಅಂತ ಬಂದು ಹೇಳ್ತಾವ್ರೆ. ಕುಮಾರಸ್ವಾಮಿ ಅವರು ನಾಲಿಗೆ ಮೇಲೆ ಇರ್ತಾ ಮಡಿಕೊಬೇಕು. ನಾನು ಅವ್ರ ಜೊತೆಗೆ ಖುದ್ದಾಗಿ ಕೆಲಸ ಮಾಡಿದ್ದೀನಿ, ಅವ್ರ ಹತ್ರನೂ ಅವರು MLA ಆಗಿದ್ರು, ನಾನು ವಿಧಾನ ಪರಿಷತ್ ಸದಸ್ಯರಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀನಿ. ಆದ್ರೆ ಗೌರವಯುತವಾಗಿ ಮಾತಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನಾದ್ರೂ ಹೇಳಕ್ ಇಷ್ಟಪಡ್ತೀನಿ. ನೀವೆಲ್ಲ ಯೋಚನೆ ಮಾಡಿ. ಇವತ್ತಿನ ನನಗೆ ಕೇವಲ ಇನ್ 3-4 ತಿಂಗಳು ಇರೋತಾ ಇದ್ದೀರ, ಏನೇ ಮೋದಿ ಸರಿ ಇಲ್ಲ, ಅಮಿತ್ ಶಾ ಸರಿ ಇಲ್ಲ ಅಂತ ಇದೇ ಕುಮಾರಸ್ವಾಮಿ ಅವ್ರ ಮಗ, ಹಳ್ಳಿಯ ಮೊಮ್ಮಗ ಎಲ್ಲಾ ಕಣ್ಣು ನೀರ್ ಹಾಕೊಂಡ್ ಬಂದ್ಬಿಡ್ತಾರೆ. 2 ತಿಂಗಳು ಕಣ್ರಿ ಹೊತ್ಕೊಂಡ್ ಬಂದ್ಬಿಡ್ತಾರೆ. ಅಲ್ಲೂ ಇರಲ್ಲ ಇವರು, ಎಲ್ಲೂ ಇರಕ್ಕಾಗಲ್ಲ ಇವರು. ಒಂದ್ ಕಡೆ ಇರಿ ಅಂದ್ರೆ ಅಲ್ಲೂ ಇರಲ್ಲ, ಈ ಕಡೆ ಇರೋದು ಇಲ್ಲಿ ಇರಲ್ಲ. ಹಂಗೆ ದಯಮಾಡಿ ನಿಮ್ಗೆಲ್ಲರಿಗೂ ಮನವಿ ಮಾಡ್ತೀನಿ, ನಿಮ್ಮೆಲ್ಲರ ಅಮೂಲ್ಯವಾದ ಮತವನ್ನು ರಕ್ಷಾರಾಮಯ್ಯ ಕೊಟ್ಟು ಆಶೀರ್ವಾದ ಮಾಡಿ. ನಮ್ಮ ಶ್ರೀನಿವಾಸ್ ಅವ್ರಿಗೆ ಇನ್ನೊಬ್ಬ ಜೋಡೆತ್ತಿ ಸಿಕ್ಕಂಗಾಗ್ತಾನೆ, ಅಭಿವೃದ್ಧಿ ತಗೊಂಡೋಗೋಣ. nelamangala ತಾಲೂಕು ಕೇವಲ 24 ಕಿಲೋಮೀಟರ್ ಇದೆ ಬೆಂಗಳೂರಿಂದ, ಅಭಿವೃದ್ಧಿ ತಗೊಳಕ್ಕಾಗಿಲ್ಲ. ದೊಡ್ಡ ಮಟ್ಟದ ಅಭಿವೃದ್ಧಿ ತಗೊಂಡೋಗೋಣ. ನೀವೆಲ್ಲರ ಸಹಕಾರ ಆಶೀರ್ವಾದ ಇರ್ಲಿ ಅಂತ ಹೇಳಕ್ಕಿರ್ತೇನೆ.
ಸರ್, ಪ್ರಚಾರ ಈ 2024 ಲೋಕಸಭೆ ಚುನಾವಣೆ ಪ್ರಚಾರ ಭಾಳ ಭರ್ಜರಿಯಿಂದ ನಡೀತಾ ಇದೆ. ಎಲ್ಲ ಕಡೆನೂ ಕಾಂಗ್ರೆಸ್ ಭಯವಾಗಿದೆ. ಏನಿವತ್ತು ಅವರ JDS BJP ಭ್ರಷ್ಟಾಚಾರದಲ್ಲಿ ಅವ್ರು ಯಾರು JDS ಕಾರ್ಯಕರ್ತರು ಜಾಸ್ತಿ ನಮ್ಮಲ್ಲಿ ನಮ್ಮ ಕಾಂಗ್ರೆಸ್ ಸೇರ್ಪಡೆ ಆಗ್ತಾ ಇದ್ದಾರೆ. ಅದೇ ಸಾಕು ತಾಲೂಕಿನಾಗಿ ಅದೇ ಕಾರ್ಯಕರ್ತರು ಜಾಸ್ತಿ ಇರ್ತದೆ. ಅವರ ಕಾರ್ಯವೈಖರಿ 10 ವರ್ಷ ನೋಡೋರೆ, BJP ಕಾರ್ಯವೈಖರಿ ಯಾವ ಥರ ಇತ್ತು, ಏನಿತ್ತು ಎಲ್ಲ ನೋಡೋರೆ. ಬರೀ ಸುಳ್ಳಿನ ಸರ್ಕಾರ. ಬರೀ ಈಗ ಅದರ BJP ಅಭ್ಯರ್ಥಿ ಆದಂಥವ್ರು ಹಿಂದೆ ಕೊರೋನಾ ಟೈಮಲ್ಲಿ ಏನಾಯಿತು, ಏನೇನು ಮಾಡಿದ್ರು, ಹೆಣದಲ್ಲೇ ದುಡ್ಡು ಮಾಡೋದಂಥವ್ರು ಇವತ್ತು ಅವರು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲೇ ವಿಧಾನಸಭೆ ಗೆದ್ದಾಕಲಿಲ್ಲ. ಅದು ನೋಡಿ ನಮ್ಮ ಒಳ್ಳೆ ಅಭ್ಯರ್ಥಿ ರಕ್ಷಾರಾಮಯ್ಯ ಬಂದರೆ ಅವ್ರ ಪರವಾಗಿ ಒಳ್ಳೆ ಒಲವಿದೆ. ಇಡೀ ತಾಲೂಕಿನ ಇಡೀ 8 ತಾಲೂಕುಗಳಲ್ಲೂ ನಾವು ನಿಮ್ಮ ಮಾಧ್ಯಮ ಮಿತ್ರರಲ್ಲಿ ನೋಡ್ತಾ ಇದ್ದೀವಿ. ಮಾಧ್ಯಮಗಳು ಒಳ್ಳೆ ಅವಕಾಶ ನಮ್ಮ ರಕ್ಷಾರಾಮಯ್ಯ ಐತೆ. ಅದೇ ಥರ ನಮ್ಮ ಜನಗಳು ಸಹ ಬೆಳಗಿಂದನೂ ನಮ್ಮ ಪಂಚಾಯತಿ ವ್ಯಾಪ್ತಿ ಎಲ್ಲ 16 ಹಳ್ಳಿ ಜನಗಳು ಸಹ ಬೆಳಗಿಂದ ಬಂದು, ಅದರಲ್ಲೂ ಮಹಿಳಾ ಯುವತಿಗಳು ಜಾಸ್ತಿ ಮಹಿಳೆಯರು ಬಂದು ನಮ್ಮ ಕಾಂಗ್ರೆಸ್ ಪರವಾಗಿ ನಿಂತವ್ರೆ. ಕಾಂಗ್ರೆಸ್ ಪರವಾಗಿ ನಾವು ಇವತ್ತು ಏನು ನಮ್ಮ ಶ್ರೀನಿವಾಸ್ ಅವರು MLA ಏನು ಇವತ್ತು 10 ತಿಂಗಳಲ್ಲಿ ಮಾಡಿದಂಥ ಅಭಿವೃದ್ಧಿ ಪರ ಹೆಚ್ಚಿನ ಅಲೆ ದಾಟಿದೆ. ಏನು 10 ತಿಂಗಳಲ್ಲಿ ತಂದಂಥ ಅಭಿವೃದ್ಧಿ ಪರ ಹೆಚ್ಚಿನ ಅಲೆ ದಾಟಿ ಇವತ್ತು ಇಡೀ ತಾಲೂಕಿದೆ ಅಂತ JDS ಇರ್ಬೋದು, BJP ಕಾರ್ಯಕರ್ತರು ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಂಗ್ರೆಸ್ ತತ್ವ ಸಿದ್ಧಾಂತ ಒಪ್ಪಿ ಅದು ಎಲ್ಲ ಸೇರ್ಪಡೆ ಆಗ್ತಾರೆ. ಇನ್ನು ಮುಂದಿನ ದಿನದಲ್ಲೂ ಬಹಳ ಸೇರ್ಪಡೆ ಆದಂಥ ಕಾರ್ಯಗಳು ದಿನ ನಡೀತಾನೆ ಇದೆ. ನೋಡ್ತಾ ಇದ್ದಾರೆ ಮಾಧ್ಯಮ ಮಿತ್ರರು, ದಿನ ನಡೀತಾನೆ ಐತೆ. ಇದೆಲ್ಲ ಅವರಿಗೆ ತಕ್ಕ ಪಾಠ ಇದೆ. ಯಾವ 10 ವರ್ಷ ನೋಡ್ತಾ ಇದ್ದೀವಿ ಕೇಂದ್ರ ಸರ್ಕಾರ ಏನೇನು ಮಾಡ್ತೋ, ಹಿಂದೆ ಏನೇನು 15 ಲಕ್ಷ ಕೊಡ್ತೀನಿ, 10 ಕೊಡ್ತೀನಿ, ಯುವ ನಿಧಿ ಯುವಕರಿಗೆ ಕೆಲಸ ಕೊಡ್ತೀನಿ ಅಂತ ಯಾವುದೂ ಮಾಡಲಿಲ್ಲ. ಬರೀ ಸುಳ್ಳಿನ ಸರ್ಕಾರ ಅಂತ ಹೇಳ್ಕೊಂಡು ಅದರಲ್ಲಿ ಇವತ್ತು JDS ಮಿಲನ ಇದೆ. ಆ ಮಿಲನದಲ್ಲಿ ನಮಗೆ ಎಲ್ಲ ಒಂದು ಬೇಜಾರಾಗ್ಬಿಟ್ಟು ಇವತ್ತೆಲ್ಲ JDS ಅವರು ಬಂದು ಕಾಂಗ್ರೆಸ್ ಸೇರ್ಪಡೆ ಇದೆ. ಇನ್ನೂ ಉನ್ನತ ಮಟ್ಟಕ್ಕೆ ಕಾಂಗ್ರೆಸ್ ಇರ್ತದೆ. ನಮ್ಮ ಅದರಲ್ಲೂ nelamangala ಕ್ಷೇತ್ರ ಏನು 50,000 ಲೀಡನ್ನ ತಪ್ಪಿಸ ಮಾಡಿದ ನಮ್ಮ ಕಾರ್ಯಕರ್ತರ ಉತ್ಸವದಿಂದ ಎಲ್ಲರೂ ಉತ್ಸವದಿಂದ ನಾವು ಕಾಂಗ್ರೆಸ್ ಪಕ್ಷವನ್ನ ಗೆಲ್ಸೇ ಗೆಲ್ಸ್ತೀವಿ, 50,000 ಗೆಲ್ಸೇ ಗೆಲ್ಸ್ತೀವಿ ಅಂತ ನಾನು ಈ ಮಾತನ್ನು ಹೇಳ್ತೇನೆ. ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ಬೂದಿಯಾಲ್ PT Manjunath Gowda.
4 ಕ್ಷೇತ್ರಗಳಲ್ಲಿ ಇವಾಗ ನಿಮ್ಮ ಜನಪ್ರಿಯ ಶಾಸಕರಾದ ನಮ್ಮ ಶ್ರೀನಿವಾಸ ಅಣ್ಣ ಇವತ್ತು ಕರ್ನಾಟಕದ ನಂಬರ್ 1 ಶಾಸಕರಾಗಿದ್ದಾರೆ ಅನುದಾನ ತರದ್ರಲ್ಲಿ. ಇನ್ಯಾವುದೇ ಶಾಸಕರು ಈ ಮಟ್ಟದಲ್ಲಿ ಇಷ್ಟು ಬೇಗ ಅವರವರ ಕ್ಷೇತ್ರಕ್ಕೆ ಅನುದಾನ ತಂದಿಲ್ಲ. ಇನ್ನು 4 ವರ್ಷ ಇದೆ, ಇನ್ನೂ ಸಾವಿರಾರು ಕೋಟಿ ತರ್ತಾರೆ ಅಂತ ಒಂದು ನಂಬಿಕೆ ನಮಗಿದೆ, ನಿಮ್ಗೆಲ್ಲ ಇರುತ್ತೆ ಅಂತ ಖಂಡಿತ ಗೊತ್ತಿದೆ. ಮುಂಬರುವ ಚುನಾವಣೆಗಳು 26ನೇ ತಾರೀಕು ಏಪ್ರಿಲ್ಗೆ ನಮ್ಮ ರಾಜ್ಯದ ಮತ್ತು ದೇಶದ ಅತಿ ಮಹತ್ವವಾದ ಒಂದು ಚುನಾವಣೆ ಬರ್ತಾ ಇದೆ.
ನಮ್ಮ ಪಂಚಾಯತಿಯಲ್ಲಿ ಅವ್ರಿಗೆ ಅದ್ದೂರಿಯಾಗಂಥ ಒಂದು ಸ್ವಾಗತವನ್ನು ಮಾಡ್ತಾ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಒಂದು ಕಾಂಗ್ರೆಸ್ ಅಭ್ಯರ್ಥಿ ಸ್ಪರ್ಧಿಸಿರ್ತಕ್ಕಂಥ ನಮ್ಮ ರಕ್ಷಾರಾಮಯ್ಯ ಅವರಿಗೆ ಕ್ರಮ ಸಂಖ್ಯೆ 3 ಅವರಿಗೆ ಹೆಚ್ಚಿನ ಪ್ರೋತ್ಸಾಹ ನೀಡಿ ಅವರನ್ನು ಜಯಶೀಲರನ್ನಾಗಿ ಮಾಡ್ತೀವಿ ಅಂದ್ಬಿಟ್ಟು ನಮ್ಮ ಗ್ರಾಮ ಪಂಚಾಯತಿಯ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಈ ಹುರಿದುಂಬಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ
ಜನ ಯಾವ ರೀತಿ ಒಂದು ಸ್ಪಂದಿಸ್ತಾ ಇದ್ದಾರೆ ಅಂತ.
ಹೆಚ್ಚಿನ ರೀತಿಯಲ್ಲಿ ಸ್ಪಂದಿಸ್ತಾ ಸರ್. 5 ಗ್ಯಾರಂಟಿಗಳು ಕೊಟ್ಟಿರೋದ್ರಿಂದ ಕಾಂಗ್ರೆಸ್ ಹೆಚ್ಚಿನ ರೀತಿ ಜನ ಸ್ಪಂದಿಸ್ತಾರೆ. ಗ್ಯಾರಂಟಿ ಭಾಗ್ಯಗಳು ಹೆಚ್ಚಿನಾಗಿ ಸಕ್ಸಸ್ ಆಗಿದೆ. ಕರ್ನಾಟಕದಲ್ಲಿ ಹೆಚ್ಚಿನ ಒಂದು ನಿರೀಕ್ಷೆ ಇಟ್ಕೊಂಡು ಹೆಚ್ಚಿನ ಸೀಟು ಗೆಲ್ತೀವಿ ಅಂತ ಹೇಳ್ಬಿಟ್ಟು ಈ ಸಮಯದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಕಾಂಗ್ರೆಸ್ ಎಂದಿಗೂ ಅರ್ಧದಲ್ಲಿ ಕೈ ಬಿಟ್ಟಿಲ್ಲ. ಏನು ಕಾಂಗ್ರೆಸ್ ಮಾತು ಕೊಡ್ತದೆ, ಮಾತಂತೆ ಇದುವರೆಗೂ ನಡ್ಕೊಂಡಿದ್ದಾರೆ, ಮುಂದಕ್ಕೂ ನಡ್ಕೊಂಡು ಹೋಗ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಯಾವ ಭಾಗ್ಯಗಳನ್ನು ಸ್ಟಾಪ್ ಮಾಡಲ್ಲ. ಆನಂದ್ ಕುಮಾರ್ ಬಿ, ಬೂದಿಹಾಳ್ ಗ್ರಾಮ ಪಂಚಾಯತ್ ಸದಸ್ಯರು.
ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ.
ಕಾಂಗ್ರೆಸ್ ಪಕ್ಷ ಅತಿ ಲೀಡಲ್ಲಿ ಗೆದ್ದಿರ್ತೀವಿ. ನಾವು nelamangala ತಾಲೂಕಲ್ಲಿ 50,000ರಿಂದ 60,000 ಲೀಡ್ ತಗೊಳ್ತೀವಿ. 50,000ರಿಂದ 60,000 ಲೀಡು ಕಾಂಗ್ರೆಸ್ ಪಕ್ಷ ರಕ್ಷಾರಾಮಯ್ಯ ಅವರಿಗೆ ಓಟ್ ಹಾಕಿಸ್ತೀವಿ ನಾವು. ಬಿಜೆಪಿ ಅಭ್ಯರ್ಥಿ ಎಣದ ಮೇಲೆ ದುಡ್ಡು ಮಾಡಿದವರು, ಸುಳ್ಳಿನ ಸರ್ದಾರ, 40% ಕಮಿಷನ್ ಮಂತ್ರಿ ಯಾರಾದ್ರೂ ಇದ್ದ ಅಂದ್ರೆ ವೈದ್ಯಕೀಯ ಸಚಿವ ಅವನು ಒಬ್ಬ ಎಣದ ಮೇಲೂ ಬಿಡ್ಲಿಲ್ಲ, 40% ತರ ತಗೊಂಡಾನೆ. ಎಣದ ಮೇಲೆ ದುಡ್ಡು ತಿಂದವನು ಅವನೆಲ್ಲಿ ಗೆದ್ದಿದ್ದಾನೆ? ಅವ್ರ ಕ್ಷೇತ್ರದಲ್ಲಿ, ವಿಧಾನಸಭೆ ಕ್ಷೇತ್ರದಲ್ಲಿ ಮೊನ್ನೆ ನಾವು ನಾಮಿನೇಷನ್ಗೆ ಹೋಗಿದ್ದು, ಅವನಿಗೆ ಠೇವಣಿ ಇಲ್ದಂಗೆ ನಾವು ಓಡಿಸ್ತೀವಿ ಸ್ವಾಮಿ, ನೀವು ಓಡಿಸಿ ಅಂತ ಹೇಳಿದ್ದಾರೆ. ನಾವು ಠೇವಣಿ ಕಳಿಸ್ಬಿಟ್ಟು ಕಳಿಸ್ತೀವಿ nelamangalaದಿಂದ. ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ರಕ್ಷಾರಾಮಯ್ಯವರೇ ಗೆದಿಯೋದು. 50,000 ಓಟಲ್ಲಿ ಲೀಡಲ್ಲಿ ಕೊಡ್ತೀವಿ ನಾವು nelamangala ತಾಲೂಕಿಂದ. ಮಧುಕುಮಾರ್, ಕಿಸಾನ್ ಕಾಯ್ದು ಕಾಂಗ್ರೆಸ್ ಅಧ್ಯಕ್ಷರು, nelamangala.